ಪೊಲೀಸ್ ಇಲಾಖೆ ಸಾಗರ ಪ್ಲಾಟೂನ್ ತಂಡ ಅದ್ಭುತವಾಗಿ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದೆ. ಅದನ್ನ ಹಿಂಬಾಲಿಸಿ ಬರ್ತಿರುವ ತಂಡ ಹೋಮ್ ಗಾರ್ಡ್ ಸಾಗರ.
नायक जय हे भारत भाग्य विधाता, पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा, तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता, जय हे, जय हे, जय हे, जय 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 हे।
ಗಳು ಮೊನ್ನೆಲ್ಲ ಅಧಿಕಾರಿ ಮಿತ್ರಗಳು ಇದನ್ನು ನಿಯಂತ್ರಣ ತರುವಲ್ಲಿ ತುಂಬ ಯಶಸ್ವಿಯಾಗಿದ್ದಾರೆ. ಬಂಧುಗಳೇ, ಇದೇ ರೀತಿ ನಮ್ಮ ಅತಿವೃಷ್ಟಿಯಿಂದ ಆಗಿರುವಂಥ ಈ ಒಂದು ಪ್ರದೇಶಗಳಿಗೆ ನಮ್ಮ ಸರ್ಕಾರ ಮತ್ತು ಅಧಿಕಾರಿಗಳು ಏನಿದ್ದೀರಿ, ಸಾರ್ವಜನಿಕವಾಗಿರುವಂಥ ಎಲ್ಲರೂ ನಾವು ಅವರಿಗೆ ಸಹಕಾರ ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಬಂಧುಗಳೇ, ಇದಲ್ಲದೆ ಬಹಳಷ್ಟು ಈಗ ನೂರಾರು ಮನೆಗಳು ಹಾಳಾಗಿ ನಮ್ಮ ತಾಲೂಕಿನಲ್ಲಿ ಹಾಳಾಗಿದೆ. ಇದರಿಂದ ಬಹಳ ಜನರಿಗೆ ಹಣ ಕೊಡ್ಲಿಕ್ಕೆ ಬರುವುದಿಲ್ಲ. ಆದರೆ ಸರ್ಕಾರದ ಆದೇಶದ ಪ್ರಕಾರ ಪೂರ್ಣ ಹಾನಿಗೊಂಡಂತ, ದಾಖಲೆ ಇಲ್ಲವಂತ ಮನೆಗಳಿಗೂ ಸಹ 1 ಲಕ್ಷ ರೂಪಾಯಿ ಕೊಡುವಂಥದ್ದನ್ನ ನಮ್ಮ ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳಿದಾಗ ಖುಷಿಯಾಗಿದೆ. ಆ ಒಂದು ಕುಟುಂಬಕ್ಕೆ ನೆರವು ಸಿಕ್ಕಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಅತಿವೃಷ್ಟಿಯ ಸಂದರ್ಭದಲ್ಲಿ ನಮ್ಮ ಉತ್ತಮ ಸೇವೆ ಮಾಡಿದಂಥವರು ಬಹುಶಃ ಲೈನ್ ಮ್ಯಾನ್ಗಳು, ಕಂದಾಯ ಇಲಾಖೆಗಳು, ಪಂಚಾಯಿತಿಯವರು, ನಗರಸಭೆಯವರು.
ಸಾಧಿಸುತ್ತಿದ್ದೇವೆ. ಹೆಚ್ಚಿನ ಜನಸಂಖ್ಯೆ ರೈತಾಪಿ ವರ್ಗದಿಂದ ಕೂಡಿದ್ದು, ತಾಲೂಕಿನಾದ್ಯಂತ ಮೂಲಭೂತ ಸೌಲಭ್ಯ ದೊರೆತಿದ್ದು, ಹಾಗೆ ಮುಂದುವರೆದು ರೈತರಿಗೆ ಅನುಕೂಲವಾಗುವ ರೀತಿ ಹಳ್ಳಿ ಹಳ್ಳಿಗೂ ಸುಸಜ್ಜಿತ ಟಾರ್ ಕಾಂಕ್ರೀಟ್ ರಸ್ತೆಗಳು, ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ವಿದ್ಯುತ್ ವ್ಯವಸ್ಥೆಗಳನ್ನು ಸಾಗರ ತಾಲೂಕಿನಲ್ಲಿ ಮಾಡಿದ್ದೇವೆ ಎಂಬತಕ್ಕಂಥದ್ದು ಬಹಳ ಶ್ಲಾಘನೀಯ. ಹಾಗೆ ತಾಳಗುಪ್ಪವರೆಗೆ ರೈಲ್ವೆ ಸಂಪರ್ಕ ಮತ್ತು ನೈಸರ್ಗಿಕ ಗುಡ್ಡ ಬೆಟ್ಟಗಳಿಂದ ವಿಶ್ವವಿಖ್ಯಾತ ಜೋಗ್ ಜಲಪಾತದಿಂದ ಕೂಡಿರತಕ್ಕಂಥ ಸಾಗರ ಜಿಲ್ಲೆ ಇವತ್ತು, ಸಾಗರ ತಾಲೂಕು ಇವತ್ತು ಪ್ರವಾಸೋದ್ಯಮದಲ್ಲಿ ಕರ್ನಾಟಕದಲ್ಲಿ ಮುಂಚೂಣಿಯಲ್ಲಿದೆ. ಪ್ರವಾಸೋದ್ಯಮವನ್ನು ಇನ್ನೂ ಮುಂದಕ್ಕೆ ತಗೊಂಡು ಹೋಗುವುದು.
ಮಿತ್ರರಿಗೂ ನಮ್ಮ ನಾಗರಿಕರ ಪರವಾಗಿ ಹಾರ್ದಿಕ ಸ್ವಾಗತ ಮತ್ತು ಸುಸ್ವಾಗತವನ್ನ ಬಯಸ್ತೇವೆ. ಸ್ವಾಗತ, ಸುಸ್ವಾಗತ. ಹಾಗೂ ಈ ಒಂದು 78ನೇ ಜನ್ಮ ದಿನಾಚರಣೆಯ 78ನೆಯ ಸ್ವಾತಂತ್ರ್ಯೋತ್ಸವದ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಪುರಸಭೆಯ ಹಿರಿಯ ಸದಸ್ಯರಾದ ಎಪಿಎಂಸಿಯ ಮಾಜಿ ಅಧ್ಯಕ್ಷರಾದಂತಹ ಪುರಸಭೆಯ ಸದಸ್ಯರಾದಂತಹ ಶ್ರೀಯುತ ಧರ್ಮಣ್ಣನವರು.
नौजवानों, भारत की तकदीर बना दो।
नौजवानों, भारत की तकदीर बना दो। फूलों के इस गुलशन से कांटों को हटा दो। फूलों के इस गुलशन से कांटों को हटा दो।
छोड़ दे सारे भेदभाव को, समझो देश को अपना।
समझो देश को अपना।
रह ना जाए एक अधूरा कोई सुंदर सपना।
कोई सुंदर सपना।
घर में आग लगाए जो उस दीप को बुझा दो।
घर में आग लगाए जो उस दीप को बुझा दो। फूलों के इस गुलशन से कांटों को हटा दो। फूलों के इस गुलशन से कांटों को हटा दो।
नौजवानों, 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 नौजवानों,
भारत की तकदीर बना दो। नौजवानों, भारत की तकदीर बना दो। फूलों के इस गुलशन से कांटों को हटा दो। फूलों के इस गुलशन से कांटों को हटा दो।
भारत के वासी हैं क्यों हो दुनिया में शर्मिंदा?
दुनिया में शर्मिंदा।
देश के कारण मौत भी आए, फिर भी रहेंगे जिंदा।
फिर भी रहेंगे जिंदा।
देश का झंडा जग में ऊंचा करके दिखा दो।
देश का झंडा जग में ऊंचा करके दिखा दो। फूलों के इस गुलशन से कांटों को हटा दो। फूलों के इस गुलशन से कांटों को हटा दो।
नौजवानों, नौजवानों, ನೌಜವಾನೋ, ನೌಜವಾನೋ.
ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ.
ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತೋ. ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತೋ. ಮಾಳದಲ್ಲಿ ಗರಿಕೆ ಚಿಗುರಾವ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಮಾಳದಲ್ಲಿ ಗರಿಕೆ ಚಿಗುರಾವ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ. ಚೆಲ್ಲಿದರು ಮಲ್ಲಿಗೆಯ ಬಾನ ಸುರೇರಿ ಮ್ಯಾಲೆ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಅಂದಾದ ಚಂದಾದ ಮಾಯ್ಕಾರ ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು ಮಲ್ಲಿಗೆಯ.